ತಿಂಗಳಿಗೆ ಸಾವಿರ ರೂಪಾಯಿ ಕಟ್ಟಿ ಹತ್ತು ಮನೆ ಹದಿನೇಳು ಕಾರು ತೊಂಬತ್ತು ದ್ವಿಚಕ್ರ ವಾಹನ ಎಪ್ಪತ್ತು ಐಫೋನ್ ಒಂದು ಕೋಟಿಗೂ ಹೆಚ್ಚು ಮೊತ್ತದ ಚಿನ್ನ ಹಣ ಗೆಲ್ಲುವ ಅವಕಾಶ ನಾವು ಈ ಮೊದಲು ಮಾಡಿದ ವಿಡಿಯೋ ನೋಡಿ ಹಲವಾರು ಮಂದಿ ವಿಷನ್ ಇಂಡಿಯಾ ಗೆ ಜಾಯ್ನ್ ಆಗಿದ್ರು ಇದು ಫೇಕ್ ಸ್ಕ್ಯಾಮ ಮೋಸನ ವಂಚನೆ ಇದರಿಂದ ನಿಮ್ಗೆ ಏನು ಲಾಭ ನೀವು ಅರ್ಧದಲ್ಲೇ ಓಡಿ ಹೋದ್ರೆ ಏನ್ ಮಾಡೋದು ನಿಮ್ಮ ಆಫೀಸ್ ಇದೆಯಾ ಇದಕ್ಕಿಂತ ಮುಂಚೆ ನೀವು ಏನ್ ಮಾಡಿದ್ರಿ ನಿಮ್ಮನ್ನ ಹೇಗೆ ನಂಬುದು ಎನ್ನುವ ಪ್ರಶ್ನೆಗಳನ್ನ ತುಂಬಾ ಜನ ಕೇಳಿದ್ರು ಕೇಳೋದು ಸಹಜ ಬಿಡಿ ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀವಿ ಅದಕ್ಕಿಂತ ಮೊದಲು ನಿಮ್ಗೆ ಸ್ಕೀಮ್ ನೋಡ್ತೀನಿ ಒಂದು ವರ್ಷದ ಹಿಂದೆ ನಾವು ವಿಷನ್ ಇಂಡಿಯಾ ಸೀಸನ್ ಒನ್ ಅನ್ನು ಪ್ರಾರಂಭಿಸಿದ್ವಿ ಒಂದನೇ ಸೀಸನ್ ಈಗ ಯಶಸ್ವಿಯಾಗಿ ಸಾಕ್ತಾ ಇದ್ದು ಹತ್ತು ಕಂತುಗಳ ಡ್ರಾ ಈಗಾಗಲೇ ಮುಗಿದಿದೆ ಅದರಲ್ಲಿ ಮನೆ ಕಾರು ಚಿನ್ನ ಬೈಕ್ ಗೆದ್ದವರ ಫೋಟೋವನ್ನ ನೀವು ಇಲ್ಲಿ ನೋಡಬಹುದು ಮತ್ತು ಪ್ರತಿ ತಿಂಗಳು ನಡೆದ ಡ್ರಾ ದ ವಿಡಿಯೋವನ್ನ ನೋಡಬಹುದು ಈಗ ಪ್ರಾರಂಭಿಸಿರುವ ವಿಷನ್ ಟು ಇಂಡಿಯಾ ತುಂಬಾ ದೊಡ್ಡ ಗುರಿಯನ್ನು ಹೊಂದಿದೆ ಹೆಚ್ಚಾಗಿ ಮಿಡ್ಲ್ ಕ್ಲಾಸ್ ಜನರು ಈ ಸ್ಕೀಮ್ ಗೆ ಜಾಯಿನ್ ಆಗಿರುವ ಕಾರಣ ಹಲವರಿಗೆ ಇದರಿಂದ ಉಪಕಾರ ಆಗುತ್ತೆ ಕಚೇರಿ ವಿಳಾಸ ಇದಾಗಿದ್ದು ಸರ್ಕಾರದಿಂದ ಅಧಿಕೃತವಾಗಿ ನೋಂದಾವಣೆಯೂ ಆಗಿದೆ ಜನರ ವಿಶ್ವಾಸಾರ್ಹತೆಯೊಂದಿಗೆ ವಿಷನ್ ಟು ಇಂಡಿಯಾ ಮುಂದುವರಿಯುತ್ತಾ ಇದ್ದು ಕನ್ನಡ ಮತ್ತು ತುಳು ಚಿತ್ರರಂಗದ ಗಣ್ಯರು ಇದರ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ನೀವೇ ನೋಡಿ ಇವ್ರು ಯಾಕೆ ಎತ್ಕೊಂಡು ಓಡೋಗಲ್ಲ ದುಡ್ಡು ಅಂತ ನನಗೆ ಮೇನ್ ಕಾರಣ ಅಂದ್ರೆ ಅವರು ಅದ್ಭುತವಾಗಿ ಲಾಭ ಮಾಡ್ಕೋತ ಇದಾರೆ ಕಂಡ್ರು ಇದರಿಂದ ಯಾರು ಒಬ್ಬ ಮನುಷ್ಯ ಅದ್ಭುತವಾಗಿ ಲಾಭ ಮಾಡ್ತಾನೆ ಅಂದ್ರೆ ಜನಕ್ ಮೋಸ ಮಾಡ್ಬೇಕಂತ ಥಾಟ್ ಎಲ್ಲಿಂದ ಬರುತ್ತೆ ನಮ್ಮ ಬೆಂದಿನೇಟು ಉಳಿತಾಯ ಮಲ್ತನಿಯಿಂದ ಅಂಡ ಎಲ್ಲ ನಮ್ಮ ಕೈ ಇಟ್ಟು ದಾದಾಂಡ ಪ್ರಾಫಿಟ್ ಉಂಡು ಅಂಡ ಅವು ನಮ್ಮ ಮಲ್ಪುನೇ ಎಡ್ಡೆ ಇನ್ನಿ ಪತ್ತು ಸಾರ ಜನ ಸೇರ್ದೇರೆ ಅಂಡ ಎಲ್ಲ ಲಕ್ಷ ಈ ಸಂಸ್ಥೆ ಸೇರೋಲಿ ತಾಯಕ ಈ ಈ ಸಂಸ್ಥದ ಮಿತ್ತ ಧೈರ್ಯ ಉಂಡು ನಂಬಿಕೆ ಉಂಡು ವರ್ಷ ಯಾನೆ ಮೆಂಬರ್ ಆತೆ ಯಾನೆ ಎನ್ನ ಇಲ್ಲದಕ್ಕಲಿ ಮೂಜಿ ಜನ ಮೆಂಬರ್ ಆತ ಈ ಸಂಸ್ಥೆಗೆ ನೀವು ಅತ್ಯಂತ ವಿಶ್ವಾಸಪೂರ್ವಕವಾದ ಸೇರಲಿ ಸದಸ್ಯರಲ್ಲಿ ಬಹುಶಃ ತಿಂಗ್ಳಿಗೆ ಒಂಜಿ ಸಹ ಕಟ್ಟು ನಾವು ಏರೆಗಳ ಇತ್ಯದ ಕಾಲ ಮಲ್ಲ ಬಂಗನೆತ್ತು ಮಲ್ಲ ಸಮಸ್ಯೆನೇ ಸಮಸ್ಯೆನೆ ನಾವು ಯಾಕೆ ಜನರಿಗೆ ಮೋಸ ಮಾಡಲ್ಲ ಮತ್ತು ನಮ್ಗೆ ಇದರಿಂದ ಏನು ಲಾಭ ಇದೆ ಅನ್ನೋದನ್ನ ವಿಷನ್ ಟು ಇಂಡಿಯಾದ ರೂವಾರಿ ಸಿರಾಜ್ ಅವರ ಮಾತುಗಳಲ್ಲಿ ನೀವು ಕೇಳಿ ಸಿಂಪಲ್ ಆಗಿದೆ ನಮ್ದು ಫಾರ್ಮುಲಾ ನಮ್ದು ಹೋಲ್ಸೇಲ್ ಬಿಸ್ನೆಸ್ ಆಗಿದೆ ಎಲ್ಲ ಪ್ರಾಡಕ್ಟ್ ನಾರ್ಮಲ್ ಒಂದು ಯಾವ್ದಾದ್ರು ಒಂದು ಗಿರಿಯಾಸ ಹರ್ಷ ನಾವು ಯಾವ್ದಾದ್ರು ಪರ್ಚೇಸ್ ಮಾಡೋದಾದ್ರೆ ಒಂದು ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡೋದಾದ್ರೆ ಅವ್ರು ನೂರು ಪೀಸ್ ಪರ್ಚೇಸ್ ಮಾಡ್ತಾರೆ ಕರೆಕ್ಟ್ ಅಲ್ಲ ಹಂಡ್ರೆಡ್ ಪೀಸ್ ಪರ್ಚೇಸ್ ಮಾಡುವಾಗ ಒಂದು ಐದು ಸಾವಿರ ರೂಪಾಯಿ ಲಾಭ ಇಟ್ಟು ಸೇಲ್ ಮಾಡ್ತಾರೆ ಇಪ್ಪತ್ನಾಲ್ಕು ಸಾವಿರಕ್ಕೆ ಸೇಲ್ ಮಾಡೋದಾದರೆ ಒಂದು ಐದು ಸಾವಿರ ರೂಪಾಯಿ ಲಾಭ ಬರುತ್ತೆ ಅಂತ ಇಟ್ಕೊಳ್ಳಿ ನಾವು ತೌಸಂಡ್ ಪೀಸಸ್ ಸೆಲೆಕ್ಟ್ ಮಾಡ್ತೀವಿ ಪರ್ಚೇಸ್ ಮಾಡ್ತೀವಿ ನಮ್ಗೆ ಸ್ವಲ್ಪ ಜಾಸ್ತಿ ಪ್ರಾಫಿಟ್ ಕೊಡ್ತಾರೆ ಕಂಪನಿಯವರು ಒಂದು ಏಳು ಸಾವಿರ ರೂಪಾಯಿ ಪ್ರಾಫಿಟ್ ಬಂದರು ಆರು ಸಾವಿರ ರೂಪಾಯಿ ಪ್ರಾಫಿಟ್ ಬಂದರು ಇಪ್ಪತ್ತು ಸಾವಿರ ಜನ ಆಗುವಾಗ ಪ್ರಾಫಿಟ್ ಸ್ವಲ್ಪ ಕ್ರೋರ್ಸಿಗೆ ಹೋಗುತ್ತೆ ಆ ಕ್ರೋರ್ಸನ್ನು ನಮಗೆ ಬರುವ ಲಾಭವನ್ನು ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಜನರಿಗೆ ಕೊಡ್ತಾ ಇದ್ದೀವಿ ಇದು ಒಂದು ಅಪೂರ್ವ ಮತ್ತು ಅಮೂಲ್ಯವಾದ ಅವಕಾಶ ನಿಮ್ಮ ದುಡಿಮೆಯಲ್ಲಿ ತಿಂಗಳಿಗೆ ಕೇವಲ ಸಾವಿರ ರೂಪಾಯಿ ಸೇವಿಂಗ್ಸ್ ಮಾಡಿದ ಹಾಗೆ ಇದರಲ್ಲಿ ನೀವು ಕಟ್ಟಿದ ದುಡ್ಡಿಗಂತೂ ಮೋಸ ಆಗೋದಿಲ್ಲ